ಯೂಶ್ವಲಿ ಇದನ್ನು ಯಾವಾಗಲೂ ಹಾಕಿ ಹಾಕಿ ಅಭ್ಯಾಸಕ್ಕೆ ನಂಗೆ ಆ ರಂಗೋಲಿ ಅಷ್ಟು ಮನ್ಸಿಗೆ ಸಮಾಧಾನನೇ. ಇನ್ನು ಹಾಗೆ ಕಡಲೆ ಬೀಜ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಸಾನಲ್ಲೂ ಬಳೆ ಹಾಗೆ ಇದೆ, ಹಾಗೆ ಕಾಲ್ಗೆಜ್ಜೆನೂ ಇದೆ. ಯಾವತ್ತು ಇವಾಗ ಪೂಜೆ ಮಾಡಿ ಮುಗಿಸಿದ್ದಾಯಿತು. ಪೂಜೆ ಮಾಡಿ ಮುಗಿಸಿ ಹಾಗೆಯೇ ಅಣ್ಣ ತಮ್ಮ ಇಲ್ದಿರೋದು ಸ್ವಲ್ಪ ಬೇಜಾರು, ಬಟ್ ಓಕೆ ಎಲ್ಲರೂ.
ನಮ್ಮ ಅಪ್ಪ ಒಂದು ಐದು ದಿನ ಆಚೆ ಹೊಂಟೋಗ್ಬಿಡ್ಲಿ, ಇನ್ನು ಹತ್ತು ಕೆ ಜಿ ಹಾಲಲ್ಲಿ ಕಡಿಮೆ ಆಗ್ಬಿಟ್ಟಿರ್ತಿ.
ನಾನು ಹೆಂಗೈತೆ? ಹ್ಞೂ ಹ್ಞೂ ಹ್ಞೂ. ತನುಷ್ನು ಜೊತೆಗೆ ಕರ್ಕೊಂಡು ಬಂದುಬಿಟ್ವಿ. ಟ್ಯೂಷನ್ನ ಮುಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಇವತ್ತು ಯಾವುದೇ ಸಾಸ್ನ ಕೂಡ ಬಳಸ್ತಾ ಇಲ್ಲ. ಯೂಶ್ವಲಿ ಚೈನೀಸ್ ಫುಡ್ ಅಂದರೆ ಬಳಸಬೇಕಾಗತ್ತೆ. ಚೆನ್ನಾಗೈತೆ ಟೇಸ್ಟು? ನನಗೆ ಚೆನ್ನಾಗೈತಾ?
ಚೆನ್ನಾಗಿದೆ.
ನಾನು ಫ್ರೈಡ್ ರೈಸ್ ಹೆಂಗೈತೆ ಅಂತ ಕೇಳ್ತಾ ಇದ್ದೀನಿ.
Not my problem.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಫ್ರೈಡೇ, ಫ್ರೈಡೇ ಅಲ್ಲ, ಮಂಡೇ ವ್ಲಾಗ್ ಇದು. ನಾನೇ ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನು ಮಂಡೇ ವ್ಲಾಗ್. ಶುಕ್ರವಾರ ನಾರ್ಮಲಾಗಿ ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕಿದ್ದೆ ಅಲ್ವಾ, ಸೊ ಹಾಗಾಗಿ ಇವತ್ತು ನಾರ್ಮಲ್ ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೆ. ಯೂಶ್ವಲಿ ಇದನ್ನು ಯಾವಾಗಲೂ ಹಾಕಿ ಹಾಕಿ ಅಭ್ಯಾಸಕ್ಕೆ ನಂಗೆ ಆ ರಂಗೋಲಿ ಅಷ್ಟು ಮನ್ಸಿಗೆ ಸಮಾಧಾನನೇ ಅನಿಸ್ಲಿಲ್ಲ. ಹಾಗಾಗಿ ಈ ರಂಗೋಲಿನ ಹಾಕ್ತಿದ್ದೀನಿ. ಅದಲ್ಲದೆ ಇವತ್ತು ಎದ್ದಿರೋದು ಎಷ್ಟು ಗಂಟೆಗೆ ಅಂದರೆ ಆರು ಗಂಟೆಗೆ ಎದ್ದು ರಂಗೋಲಿ ಹಾಕಕ್ಕೆ ಕೂತಿದ್ದೀನಿ. ಇನ್ನು ಬ್ರೇಕ್ಫಾಸ್ಟು ರೆಡಿ ಮಾಡಬೇಕಿತ್ತು, ಅಂದರೆ ಪುಳಿಯೋಗರೆ ಗೊಜ್ಜಿತ್ತು, ಅದಕ್ಕೋಸ್ಕರ ಸರಿ ಆಯಿತು ಬಿಡು ರಂಗೋಲಿ ಹಾಕಿ ಹೋಗೋಣ ಅಂಥೇಳಿ ಆರೂವರೆಗೆ ಎಚ್ಚರ ಆದ್ರೂ ಆರಾಮಾಗಿದ್ದೀನಿ. ಐ ಐದು ಗಂಟೆಗೆ ಏಳ್ತಿದ್ದವಳು ಇವತ್ತು ಎಚ್ಚರನೇ ಆಗಲಿಲ್ಲ. ತುಂಬ ಕೆಲಸಗಳು ಮಾಡಿ ನನಗೂ ಸುಸ್ತಾಗ್ಬಿಟ್ಟಿದೆ, ಸ್ವಲ್ಪ ರೆಸ್ಟ್ ಬೇಕು ಅನಿಸ್ತು. ಅದಕ್ಕೋಸ್ಕರ ಸಂಡೇನೂ ವ್ಲಾಗ್ ಮಾಡಲಿಲ್ಲ ನಾನು. ಹಾಗೆಯೇ ಮಂಡೇನೂ ಸ್ವಲ್ಪ ಲೇಟಾಗಿ ಎದ್ದೇನೆ, ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ಇನ್ನು ಪುಟ್ಟದಾಗಿ ಇಷ್ಟೇ ಎಷ್ಟು ಪುಟ್ಟದಾಗಿ ಸ್ವಸ್ತಿಕ್ಕೂ ಅಲ್ಲ, ಒಂದು ರೀತಿ ಅದೇ ರೀತಿ ಕಾಣಿಸೋ ರೀತಿ ರಂಗೋಲಿನ ಹಾಕಿದ್ದೆ. ಇನ್ನು ಅದಕ್ಕೆ ನಾರ್ಮಲಾಗಿ ರೆಡ್ಡು ಮತ್ತು ಎಲ್ಲೋ ಮಾತ್ರ ಯೂಸ್ ಮಾಡಿ ಕಲರ್ನ ಫಿಲ್ ಮಾಡಿದ್ದೆ. ಸ್ವಲ್ಪ ನನಗೂ ಆರಾಮ್ ಅನ್ಸಿದ್ಮೇಲೆ ದೊಡ್ಡದಾಗಿ ರಂಗೋಲಿ ಹಾಕೋಣ ಅಂತ ಹೇಳಿಬಿಟ್ಟು ಈಗ ಹಾಕಿದ್ದೆ. ಹೇಗೆ ಕಾಣಿಸ್ತಿದೆ ರಂಗೋಲಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇನ್ನು ಬ್ರೇಕ್ಫಾಸ್ಟಿಗೆ ಹೇಳ್ದಾಗೆ ಪುಳಿಯೋಗರೆ ಗೊಜ್ಜಿತ್ತು, ಅದಕ್ಕೋಸ್ಕರ ರಂಗೋಲಿ ಹಾಕೋದೆ. ಇನ್ನು ಪುಳಿಯೋಗರೆ ಗೊಜ್ಜಿಗೆ ರೈಸ್ ಮಾಡಿಟ್ಟಿದ್ದೆ. ರೈಸ್ ಮಾಡಿಟ್ಟು ರಂಗೋಲಿ ಹಾಕೋದಕ್ಕೆ ಅಂತ ಹೋಗಿದ್ದೆ. ಇನ್ನು ರಂಗೋಲಿ ಹಾಕಿ ಬಂದಿದ್ದಾದಮೇಲೆ ಎಲ್ಲಾದರೂ ಮಿಕ್ಸ್ ಮಾಡಿಬಿಡೋಣ ಅಂತ ಮಿಕ್ಸ್ ಮಾಡ್ತಾಯಿದ್ದೆ. ಇನ್ನು ಹಾಗೆ ಕಡಲೆ ಬೀಜ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಸಾಸಿವೆ ಇದೆಲ್ಲದನ್ನು ಸಪ್ರೇಟ್ ಒಗ್ಗರಣೆ ಮಾಡಿನೇ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಅಂದರೆ ಅದನ್ನು ಹುಳಿ ಜೊತೆನೇ ಹಾಕಿಟ್ಟರೆ ಕಡಲೆ ಬೀಜ ಒಂದು ರೀತಿ ಹುಳಿ ಎಲ್ಲ ಹೀರ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಸಪ್ರೇಟು ಫ್ರೈ ಮಾಡಿರೋದನ್ನು ಅದನ್ನು ಕೂಡ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇನ್ನು ಆದಷ್ಟು ಬಿಸಿ ಇದ್ದಾಗೆ ಕಲಿಸ್ದೆ. ಆದಷ್ಟು ನಾರ್ಮಲ್ ಮಾಡಿದಾಗ ಸ್ವಲ್ಪ ಅನ್ನ ಆರೋದ್ಮೇಲೆ ಕಲಿಸ್ತೀನಿ. ಬಟ್ ಆದರೆ ಫ್ರಿಜ್ಜಲ್ಲಿ ಇಕ್ಕಿರೋ ಹುಳಿ ಅಲ್ವಾ, ಸ್ವಲ್ಪ ಗಟ್ಟಿ ಇರುತ್ತೆ, ಬಿಸಿ ಹಾಕಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಆದಷ್ಟು ಬಿಸಿ ಅನ್ನ ಇದ್ದಾಗಲೇ ಮಿಕ್ಸ್ ಮಾಡಿಕೊಂಡೆ. ಇನ್ನು ಅದಾದಮೇಲೆ ಮಕ್ಕಳನ್ನಿಬ್ಬರನ್ನು ಕಳಿಸಿ ಮನೆ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾಯಿದ್ದೆ. ಇವತ್ತು ಹುಣ್ಣಿಮೆನೂ ಕೂಡ ಇತ್ತು, ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೆ. ಹಾಗೂ ಕೂಡ ಸ್ವಲ್ಪ ಲೇಟೇ ಆಯಿತು, ಪರವಾಗಿಲ್ಲ. ಇನ್ನು ಇವತ್ತು ನನ್ನ ಕಾಲಿನಲ್ಲಿ ಗೆಜ್ಜೆ ಕಾಣಿಸ್ತಿದೆ. ಅಂದರೆ ಯೂಶ್ವಲಿ ನಾನು ಯಾವಾಗಲೂ ಗೆಜ್ಜೆ ಯೂಸ್ ಮಾಡಲ್ಲ. ಲಕ್ಷ್ಮಿ ಹಬ್ಬದ ಟೈಮಲ್ಲಿ ನಾನು ಮಕ್ಕಳು ಎಲ್ಲರೂ ಕಾಲು ಗೆಜ್ಜೆ ಹಾಕ್ಕೊತೀವಿ. ಇದನ್ನು ನಾನು ತೊಗೊಂಡು ಇನ್ನೇನು ಹದಿನಾರು ಹದಿನೇಳು ವರ್ಷನೇ ಆಗಿದೆ. ಬಟ್ ಆದರೂ ಇನ್ನೂ ಹೊಸದ್ರ ಥರನೇ ಇದೆ. ಅಂದರೆ ಹಬ್ಬ ಬಂದಾಗ ಮಾತ್ರ ಯೂಸ್ ಮಾಡ್ತೀನಲ್ವ, ಅದಕ್ಕೋಸ್ಕರ ಇನ್ನು ಕೈನಲ್ಲೂ ಬಳೆ ಹಾಗೆ ಇದೆ, ಹಾಗೆ ಕಾಲ್ಗೆಜ್ಜೆನೂ ಇದೆ. ಯಾವತ್ತು ಮನ್ಸಿಗೆ ಬರುತ್ತೆ ಅವತ್ತು ಬಿಚ್ಚಿಟ್ರಾಯಿತು ಅಂತ ಹೇಳಿಬಿಟ್ಟು ಹಾಗೇ ಹಾಕ್ಕೊಂಡಿದ್ದೀನಿ. ಇನ್ನು ಅದಾದಮೇಲೆ ಬಾಗಿಲಿಗೆ ರಂಗೋಲಿ ರಂಗೋಲಿ ಇಲ್ಲ ಸಾರಿ, ನಿಂಬೆಹಣ್ಣನ್ನು ಕಟ್ ಮಾಡಿ ಇಟ್ಬಿಡೋಣ ಅಂತ ಹೇಳ್ತಾ ಇದ್ದೆ. ಅಮಾವಾಸ್ಯೆ ಒಮ್ಮೆನಲ್ಲಿ ನಾರ್ಮಲಾಗಿ ಇದನ್ನು ಮಾಡೇ ಮಾಡ್ತೀನಿ. ಫಸ್ಟಿಗೆ ಪೂಜೆ ಮಾಡೋದಕ್ಕೂ ಮುಂಚೆ ನಿಂಬೆಹಣ್ಣನ್ನ ಕಟ್ ಮಾಡಿಟ್ಟು ಅದಾದಮೇಲೆ ಬಂದು ಪೂಜೆ ಮಾಡ್ಕೊತೀನಿ. ಇನ್ನು ಗ್ಯಾಸ್ ಸ್ಟವ್ಗೂ ಕೂಡ ರಂಗೋಲಿ ಹಾಕಿರಲಿಲ್ಲ, ಅದನ್ನು ಹಾಕಿ ಮುಗಿಸ್ಬಿಡೋಣ, ಅದಾದಮೇಲೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಗ್ಯಾಸ್ ಸ್ಟವ್ಗೆಲ್ಲ ರಂಗೋಲಿ ಹಾಕ್ತಾಯಿದ್ದೆ. ಪುಟ್ಟದಾಗಿ ಹಾಕಿದ್ದೆ, ಯಾವುದೋ ಒಂದು ಡಿಸೈನ್ ಮಾಡೋದಕ್ಕೆ ಹೋದೆ, ಅದು ಸ್ವಲ್ಪ ಏರುಪೇರಾಯಿತು. ಅದಕ್ಕೆ ಅದನ್ನು ಇನ್ನೊಂದು ಡಿಸೈನ್ ಮಾಡಿ ಈ ರೀತಿ ರಂಗೋಲಿ ಹಾಕಿ ನಾನು ಕೂಡ ಪೂಜೆ ಮಾಡಿ ಮುಗಿಸ್ದೆ. ಇವಾಗ ಪೂಜೆ ಮಾಡಿ ಮುಗಿಸಿದ್ದಾಯಿತು. ಪೂಜೆ ಮಾಡಿ ಮುಗಿಸಿ ಹಾಗೆಯೇ ಮನೆ ತುಂಬ ಸಾಂಬ್ರಾಣಿ ಹಾಕಿದ್ದೀನಿ, ಫುಲ್ ತುಂಬ್ಕೊಂಡ್ಬಿಟ್ಟಿದೆ ಸಾಂಬ್ರಾಣಿ ಹೋಗಿ ಮನೆ ತುಂಬ. ಇವಾಗ ಮುಗೀತು ಪೂಜೆ ಮಾಡಿದ್ದು. ಟೈಮ್ ಆಲ್ರೆಡಿ ಹತ್ತು ನಲವತ್ತಾಗಿದೆ ಇವಾಗ ಮುಗ್ದಿರೋ ಅಂಥದ್ದು. ಇವಾಗ ಸ್ವಲ್ಪ ಹೊತ್ತು ಕೂತು ಅದಾದಮೇಲೆ ಬ್ರೇಕ್ಫಾಸ್ಟ್ ತಿಂತೀನಿ. ಇನ್ನು ಸಂತನು ಕೂಡ ಡ್ಯೂಟಿಗೆ ಹೋದರು, ಅಂದರೆ ಡ್ಯೂಟಿ ಮೀನ್ಸ್ ಅಂದರೆ ಮೈಸೂರಲ್ಲಿ ಕೋರ್ಟಲ್ಲಿ ಕೆಲಸ ಇದೆಯಂತೆ, ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತೀನಿ ಅಂತ ಹೋದರು. ಹೇಗಿದ್ರು ಅಷ್ಟು ದೂರ ಹೋಗಿದ್ದೀನಲ್ವ, ಹಾಗೆ ಊರಿಗೆ ಹೋಗಿ ಬರ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ ಅವರು. ನಾಳೆ ಬರ್ಬೋದು ಸಂತು, ಗೊತ್ತಿಲ್ಲ. ಇನ್ನು ಇವತ್ತು ಕನುಷಿದು ಎಲ್ಲ ಅಂದರೆ ಟ್ಯೂಷನ್ ಕರ್ಕೊಂಡು ಹೋಗೋದು ಕರ್ಕೊಬರೋದೆಲ್ಲ ನಂದೇ ಕೆಲಸ. ಸೊ ಹಾಗಾಗಿ ಸಂಜೆ ಹೋಗಬೇಕು. ಅಡುಗೆ ಮಾಡಿ ಮುಗಿಸಿ ನೋಡೋಣ, ಅವ್ರು ಬರೋದ್ರೊಳಗೆಲ್ಲ ಮಾಡಿ ಮುಗಿಸ್ಕೊಂಡು ಬಿಡ್ತೀನಿ. ಸಂತು ಇಲ್ದಿರೋ ಕಾರಣ ನಾನು ಎಲ್ಲದನ್ನು ಮುಗಿಸ್ಕೊಂಡ್ರೆ ಕನುಷಿನ ಕರ್ಕೊಂಡು ಹೋಗೋದಕ್ಕೆ ಬರೋದಕ್ಕೆ ನನಗೂ ಈಸಿ ಆಗುತ್ತೆ. ಹೋಗಿದ್ದು ಬಂದಮೇಲೆ ನನಗೂ ಏನು ಮಾಡೋದಕ್ಕೆ ಮನ್ಸು ಬರೋಲ್ಲ. ಹಾಗಾಗಿ ಎಲ್ಲದನ್ನು ನೋಡೋಣ, ಮುಗಿಸ್ಕೊತೀನಿ. ಬಟ್ ಇವಾಗ ಸ್ವಲ್ಪ ಹೊತ್ತು ಪೂಜೆ ಮಾಡಿದ್ದೀನಲ್ವ, ಕೂತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಇನ್ನು ಆಮೇಲೆ ಇವತ್ತು ರಕ್ಷಾಬಂಧನ ಇದೆ. ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಅಂದರೆ ಹ್ಯಾಪಿ ರಕ್ಷಾಬಂಧನ ಅಕ್ಕ ಅಂತ ಹೇಳಿಬಿಟ್ಟು. ತುಂಬ ಜನ ವೀಡಿಯೋಸ್ ನೋಡೋರು ಅಣ್ಣ ತಮ್ಮದಿರು ಇರ್ತೀರ, ಸೊ ಹಾಗಾಗಿ ನನ್ನ ಕಡೆಯಿಂದ ಅವರಿಗೆ ಹ್ಯಾಪಿ ರಕ್ಷಾಬಂಧನ ಅಂತ ಹೇಳ್ತೀನಿ. ಇನ್ನು ನನಗೆ ಕಮೆಂಟ್ ಮಾಡಿದ ತಮ್ಮನಿಗೂ ಕೂಡ ಹ್ಯಾಪಿ ರಕ್ಷಾಬಂಧನ್ ತಮ್ಮ. ಇನ್ನು ಯಾರೆಲ್ಲ ಅಣ್ಣ ತಂಗಿರಿದ್ದೀರಾ, ನಂಗೆ ನಿಜಕ್ಕೂ ಮಿಸ್ ಮಾಡ್ಕೊತೀನಿ, ನಂಗೆ ಅಣ್ಣ ತಮ್ಮ ಇಲ್ಲ ಅನ್ನೋದು ಅದು ನಿಜಕ್ಕೂ ಮಿಸ್ ಮಾಡ್ಕೊತೀನಿ. ತಂಗಿ ಇಲ್ಲ ಅಂದಿದ್ರು ಮಿಸ್ ಮಾಡ್ಕೊತಿದ್ದೆ, ಬಟ್ ತಂಗಿ ಇದ್ದಾಳೆ ನನಗೆ. ಅಣ್ಣ ತಮ್ಮ ಇಲ್ಲದೆ ಇರೋದು ಸ್ವಲ್ಪ ಬೇಜಾರು. ಬಟ್ ಓಕೆ, ಎಲ್ಲರೂ ಅಣ್ಣ ತಮ್ಮ ಅಂತಲೇ ನೋಡೋಣ, ಬೇರೆಯವರಾದ್ರೇನು ನಮ್ಮ ಜೊತೆನೇ ಹುಟ್ಟಿರಬೇಕು ಅಣ್ಣ ತಮ್ಮ ಆಗೋದಕ್ಕೆ ಅನ್ನೋದು ಏನು ತೊಂದರೆ ಇಲ್ಲ. ಸೊ ಹಾಗಾಗಿ ಪರವಾಗಿಲ್ಲ. ಹಾಂ, ಏನು ಸ್ವಲ್ಪ ಹೊತ್ತು ನಾನು ಕೂತ್ಕೊಂಡು ರೆಸ್ಟ್ ಮಾಡ್ತೀನಿ. ಅದಾದಮೇಲೆ ಏನಾದರೂ ಮಾಡ್ತೀನಿ. ಹಣ್ಣುಗಳು ತುಂಬ ಇದೆ ತಿನ್ನೋದು, ಅಂದರೆ ಎಲ್ಲ ನೈವೇದ್ಯಕ್ಕೆ ಇಟ್ಟಿದ್ದು, ದೇವರಿಗೆ ಇಟ್ಟಿದ್ದೆಲ್ಲ ತುಂಬ ಹಣ್ಣುಗಳಿದೆ. ನೋಡೋಣ, ಫ್ರೂಟ್ ಕಸ್ಟರ್ಡ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಅದನ್ನು ಮಾಡಿಟ್ಬಿಡ್ತೀನಿ. ಕನುಷಿಗೆ ಅದಂತೂ ತುಂಬ ಫೇವ್ರೇಟು. ಮಾಡಿಟ್ರೆ ಹಣ್ಣು ಖಾಲಿ ಆಗುತ್ತೆ, ಜೊತೆಗೆ ಕನುಷಿಗೂ ಇಷ್ಟ ಆಗುತ್ತೆ. ಮಾಡಿರ್ತೀನಿ, ಅವ್ರು ಬರೋದ್ರೊಳಗೆ ಸರ್ಪ್ರೈಸ್ ಕೊಡೋದಕ್ಕೆ ಅಂತನಾದರೂ ಮಾಡಿರ್ತೀನಿ. ಅದಾದಮೇಲೆ ನೋಡೋಣ ಅಡುಗೆ ಏನು ಮಾಡೋದು ಅಂತ. ಇನ್ನೂ ಯೋಚನೆ ಮಾಡಿಲ್ಲ, ಅಡುಗೆನೂ ಕೂಡ ಮಾಡ್ತೀನಿ. ಇವಾಗ ಫಸ್ಟಿಗೆ ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿಬಿಡ್ತೀನಿ. ಮಕ್ಕಳು ಬರೋದ್ರೊಳಗೆ ಕಸ್ಟರ್ಡ್ ಮಾಡೋಣ ಅಂತೇಳಿ ಕಸ್ಟರ್ಡ್ನ ಮಾಡಿಟ್ಟಿದ್ದೆ. ಇನ್ನು ಅದಕ್ಕೆ ಹಣ್ಣನ್ನು ಕಟ್ ಮಾಡಿ ಸ್ವಲ್ಪ ಫ್ರಿಜ್ಜಲ್ಲಿ ಇಕ್ಕಿದ್ದೆ. ಇವಾಗ ಅದನ್ನು ಹಾಕ್ಕೊಡ್ತೀನಿ. ನಮ್ಮ ಕನುಷಿ ಅಂತ ಕಾಯ್ತಾವಳೆ.
ಇವಳು ಅಲ್ಲಿ ಬಾಯಲ್ಲಿ ನೀರು ಸುರ್ತಾಳೆ.
ಮೇಯ್ನ್ ಮಾಡಿದ್ದೆ ಅವಳಿಗೋಸ್ಕರ. ಇದ್ದಿದ್ದಂದ್ರೆ ಏನು ತೀರಾ ಜಾಸ್ತಿ ಹಣ್ಣು ಇರಲಿಲ್ಲ. ಆ್ಯಪಲ್ಲು, ಬನಾನಾ, ದಾಳಿಂಬೆ ಅಷ್ಟನ್ನೇ ಹಾಕಿರೋದು. ಇದ್ರ ಜೊತೆ ಸಪೋಟೊ ಅದೆಲ್ಲ ಇದ್ರೆ ಚೆನ್ನಾಗಿರುತ್ತೆ, ಬಟ್ ಅದೆಲ್ಲ ಇಲ್ಲ. ಏನಾಯ್ತು ಅದನ್ನು ಹಾಕಿ ಮಾಡೋಣ. ಮೇಯ್ನು ಆ್ಯಪಲ್ಲು ಬನಾನಾ ಇದ್ರೆ ಸಾಕು, ನಡೆಯುತ್ತೆ. ಅದಕ್ಕೋಸ್ಕರ ಹಾಕ್ಕೊಡ್ತಾ ಇದ್ದೀನಿ. ಅಡುಗೆ ಏನು ಮಾಡ್ಕೊಳ್ಳೇ ಇಲ್ಲ ನನಗೆ ಅಂತ. ನಾನು ಹಿಂಗೇನೆ ಸಂತು ಇಲ್ಲ ಅಂದರೆ ನನಗೆ ನಾನು ಏನು ಅಡುಗೆ ಮಾಡ್ಕೊಳ್ಳಲ್ಲ. ಅವರು ಇಲ್ಲದೆ ಇರೋದ್ರಿಂದ ಸಾಕು, ಇದನ್ನೇ ಮಾಡ್ತೀನಲ್ಲ, ಇದನ್ನೇ ತಿಂದರೆ ಹೊಟ್ಟೆ ತುಂಬುತ್ತೆ ಅಂದ್ಬಿಟ್ಟು ಜಸ್ಟ್ ಇದನ್ನೇ
ಯಾರಾದರೂ ಹಂಗೆ, ನಮ್ಮ ಅಪ್ಪ ಒಂದು ಐದು ದಿನ ಆಚೆ ಹೊಂಟೋಗ್ಬಿಡ್ಲಿ, ಇನ್ನು ಹತ್ತು ಕೆ ಜಿ ಹಾಲಲ್ಲಿ ಕಡಿಮೆ ಆಗ್ಬಿಟ್ಟಿರ್ತಿ.
<laughs> ನಾನು ಮೇ ಸಂತು ಇಲ್ಲ ಅಂದ್ರೂ ಮಾಡೋದು ಬೇಜಾರು, ಮಕ್ಳಿಲ್ಲ ಅಂದ್ರೂ ಮಾಡೋದು ಬೇಜಾರು, ನಂಗೆ ಯಾರು ಇಲ್ಲ ಅಂದ್ರೆ ಬೇಜಾರು. ಎಲ್ಲರ ಮನೇಲಿದ್ರೆ
ಯಾರು ಇಲ್ಲ ಅಂದರೆ ನೀನು ಬಿಡವ ಒಂದು ಕೆ ಜಿನೂ ಇರ್ಕಿಲ್ಲ.
ಏನಾಗ್ಬಿಟ್ಟಿರ್ತೀನಿ,
ಒಣಕ್ಲಿ ಕಡ್ಡಿ ಸಾವಿರಜಿ.
ಸಾವಿತ್ರಜ್ಜಿ ಆಗ್ಬಿಟ್ಟಿರ್ತೀನಿ. ನನಗೆ ಅದು ಒಂದು ಬೇಜಾರು. ಎಲ್ಲರೂ ಇದ್ದಾಗ ಮಾಡ್ಕೊಂಡು ತಿನ್ಬೇಕು ಹೊರತು ಒಬ್ಬೊಬ್ರು ಇದ್ದಾಗ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಸಂತು ಇಲ್ಲ ಅಂದರೂ ಇವ್ರಿಗೋಸ್ಕರ ಏನಾದರೂ ಮಾಡ್ಬಿಡ್ತೀನಿ. ಸಂತ ಇವರು ಇಲ್ಲ ಅಂದರೆ ಸಂತನು ತಿಂದರೆ ತಿಂದರು, ತಿಂದೇ ಇದ್ರೆ ನನಗೆ ಅಂತ ನಾನು ಏನೂ ಮಾಡ್ಕೊಳ್ಳಲ್ಲ ಅಷ್ಟೇ.
ಇದು ದಾಳಿಂಬೆ ನೋಡೋಕ್ಕೆ ಒಂಥರ ಚಂದ, ಯೆಲ್ಲೋ ಕಲರಲ್ಲಿ
ಅಲ್ವಾ, ಕಲರ್ಫುಲ್ ಎಲ್ಲೋ ಮತ್ತೆ ರೆಡ್.
ಒಂಥರ ಬೇರೆ ಏನೋ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಅವೆಲ್ಲ ಮರ್ಜಾಗ್ಬಿಟ್ಟಿರ್ತವೆ. ಇವೇ ಚಂದ. ಸಾಕ್ಬಿಡಮ್ಮ, ಎಷ್ಟಾಗ್ತಿದ್ಯಾ ಆಮೇಲೆ ತಿಂದ್ರಾಯ್ತು.
ಜಾಸ್ತಿ ಬೇಕಂತೆ ಅವಳಿಗೆ ಒಬ್ಳಿಗೆ ಕಣವ, ಜಾಸ್ತಿ
ನಂಗೆ ಗೊತ್ತೇ ಆಚೆ ಕಡೆ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ತಗೊಳ್ಳಿ.
ಏನೋ ಇದು ತಗಂತಾಳೆ.
ಹ್ಞೂ, ಯಾಕಂದ್ರೆ ಜಾಸ್ತಿ ಐತೆ.
ಇನ್ನು ಇದಕ್ಕೆ ಡ್ರೈ ಫ್ರೂಟ್ಸ್ಗಳನ್ನೂ ಹಾಕಿದ್ದೀನಿ. ಅಂದರೆ ಡ್ರೈ ಫ್ರೂಟ್ಸ್ನು ಕೂಡ ತಟ್ಟೆ ತುಂಬಿಟ್ಟಿದ್ದೆ ಅಲ್ವಾ, ಅದೇ ಡ್ರೈ ಫ್ರೂಟ್ಸ್ನು ಕೂಡ ಕಟ್ ಮಾಡಿಬಿಟ್ಟು ಹಾಕೊಂಡಿದ್ದೀನಿ. ಇವಾಗ ತಿಂತೀವಿ ಕೂತ್ಕೊಂಡು.
It's so nice, it's better than fruit salad.
Fruits ಎಲ್ಲ
Fruit salad ಥರನೇ ಅದು ಸ್ವಲ್ಪ ಲೈಕ್ ಹೆಲ್ತಿಗೆ ಅನ್ಹೆಲ್ತಿನೂ ಅನ್ಬ್ಯಾಲೆನ್ಸ್ ಬ್ಯಾಲೆನ್ಸ್ ಆಗ್ಬಿಡುತ್ತೆ.
ಕರೆಕ್ಟಾಗಿ ಇಟ್ಕೋ ಆಯ್ತು. ಹ್ಞೂ ತಗೋ, ಯಾವ್ದು ಬೇಕು? ಈ ಕನುಶ್ರೀ ಸೆಲೆಕ್ಷನ್ ಟೈಮ್.
Let see ಯಾರು ಏನಾಯ್ತಾರೆ, ನಾನಾ ಅಮ್ಮನ ಬೆಟ್ಟಲ್ಲಿ ಅಲ್ಲಿ ಬೇರೆ ತಗೊಬಿಟ್ರೆ ತೋ
ನಾನೇ ನಂಗೆ ಗೊತ್ತಿತ್ತು ಕನುಷಿ ಅದೇ ಇಟ್ಕೊಂತಾಳೆ ಅಂತ.
ಏನಂತ?
ತಗೋ ಸರ್.
ಯಾರು ಯಾರು ಫೇಲ್ ಆದ್ರು?
ಕನು ಸಾನ್ ಫೇಲ್ ಅಂದ್ಲು. ಕನುಷಿನ ಟ್ಯೂಷನ್ ಕರ್ಕೊಂಡು ಹೋಗ್ಬೇಕು, ಅದಕ್ಕಿಂತ ಮುಂಚೆ ತಿಂದು ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕೊಂಡು ಬಂದು ಕೂತಿರೋದು. ಹೆಂಗೈತವ
ಟ್ಯೂಷನ್ ಫೋರ್ ತರ್ಟಿ ಇವಾಗ, ಸಿಕ್ಸ್ ಓ ಕ್ಲಾಕ್.
ಇದು? ಹೆಂಗೈತೆ?
ತಿನ್ನೋಡ್ತೀನಿ.
ತಿಂದೇ ಇಲ್ವಾ? ಬರೀ ನೆಕ್ಕಂತ ಇದೆಯಾ? ಹೆಂಗೈತೆ?
ಹ್ಮ್ ಹ್ಮ್ ಹ್ಮ್.
ಹ್ಞೂ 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 ಹೇಳಿಲ್ವಾ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಕನುಷಿಗೆ ಇದನ್ನ ಮಾಡಿಕೊಟ್ರೆ ಮಾತ್ರ. ಬರೀ ಹಣ್ಣು ತಿನ್ನು ಅಂದರೆ ಇಷ್ಟೊಂದಿರಲ್ಲ. ಇನ್ನೊಂದು ಹಣ್ಣು ಏನು ತಿಂದ್ವಿ ಅಂದರೆ ಮರ್ಸೇಬ್ ತಂದಿದ್ರು ಸಂತು. ನಾವು ಮರ್ಸೇಬ್ ಅಂತೀವಿ ಅದನ್ನು, ಇನ್ನೇನೆ ಪೀಚ್ ಅದು ಪಿಯರ್ಸು.
ಪಿಯರ್ಸ್ ಪಿಯರ್ಸ್
ಆದರೆ ನನಗೆ ಅದು ಸಾಫ್ಟ್ ಬರುತ್ತೆ ಅನ್ಸುತ್ತೆ ಪಿಯರ್ಸ್ ಸ್ಕಿನ್ನು, ಇದು ಹಂಗಿರಲ್ಲ. ಮರ್ಸೇಬು ಅಂತಲೇ ಹೇಳೋ ಅಭ್ಯಾಸ ನಮಗೆ ಗೊತ್ತಿರೋದು. ಅದಿತ್ತು, ಅದನ್ನು ಮಾತ್ರ ಉಪ್ಪು ಹಾಕ್ಕೊಂಡು ನಾನು ಕನುಷಿ ಜಾಸ್ತಿ ತಿಂದಿದ್ದೀವಿ, ಸಾನು ತಿಂದಿಲ್ಲ. ನಾನು ಕನುಷಿ ಅದನ್ನು ಫ್ರೂಟ್ನ ಖಾಲಿನೇ ಮಾಡಿಬಿಟ್ವಿ. ಇನ್ನು ಇದು ಖಾಲಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಇನ್ನು ದಾಳಿಂಬೆ ಖಾಲಿ ಮಾಡೋದೇನು ದೊಡ್ಡ ವಿಚಾರ ಅಲ್ಲ ನಮ್ಮನೆ. ಮೊಸರನ್ನ ಮಾಡಿಬಿಟ್ರೆ ನಾಳೆಗೆ ಮೊಸರನ್ನನೇ ಮಾಡಿಬಿಡ್ಲ ಸಣ್ಣ ದಾಳಿಂಬೆ ಹಾಕ್ಬಿಟ್ಟು, ಅಥವಾ ನಾಳೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕಥ ಅದೇ ಮಾಡಿಬಿಡ್ತೀನಿ ದಾಳಿಂಬೆ ಹಾಕ್ಬಿಟ್ಟು.
ಅದೇ ನಾನು ಇಟ್ಕೊಂಡ್ಬಿಡ್ತೀನಿ. ಆಯ್ತು.
ಇನ್ನು ಇವಾಗ ಇದನ್ನು ತಿಂದು ಮುಗಿಸ್ಬಿಟ್ಟು ಕನುಷಿ ಟ್ಯೂಷನ್ ಕರ್ಕೊಂಡು ಹೊರಡ್ತೀನಿ. ಕನುಷಿಗೆ ಐದುವರೆಗೆ ಟ್ಯೂಷನ್ ಇತ್ತು, ಅಂದರೆ ನಾಲ್ಕುವರೆಗೆ ಅಂದ್ಕೊಂಡಿದ್ದೆ, ಬಟ್ ಅವ್ರು ಟ್ಯೂಷನ್ ಸರ್ ಕಾಲ್ ಮಾಡಿ ಐದುವರೆಗೆ ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಅದಕ್ಕೋಸ್ಕರ ಸರಿ ಆಯಿತು ಅಂತೇಳಿ ಐದುವರೆಗೆ ಕರ್ಕೊಂಡೋಗಿ ಅವಳನ್ನ ಅಲ್ಲೇ ಟ್ಯೂಷನಿಗೆ ಬಿಟ್ಟು ನಾನು ದೇವಸ್ಥಾನಕ್ಕೆ ಅಂತ ಹೇಳಿ ಬಂದೆ. ಅಂದರೆ ಮೊಡ್ಲಕ್ಕಿ ಕಟ್ಟಿದ್ದೆ ಅಲ್ವಾ ಲಕ್ಷ್ಮಿಗೆ, ಅದನ್ನು ದೇವಸ್ಥಾನಕ್ಕೆ ಕೊಡಬೇಕಿತ್ತಲ್ಲ, ಅದನ್ನು ಕೊಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಹೇಗಿದ್ದರೂ ಬಂದಿದ್ದೀವಿ ಅಲ್ವಾ, ಕೊಟ್ಟು ಹೋಗಿಬಿಡೋಣ ಇವತ್ತು ಅಂಥೇಳಿ ಅದನ್ನು ತಂದಿದ್ದೆ. ಇಲ್ಲೇ ಕಾಲಭೈರೇಶ್ವರ ಟೆಂಪಲ್ ಇದೆ ನಮ್ಮ ಮನೆ ದೇವ್ರದ್ದು, ಅಲ್ಲಿಗೆ ಬಂದೆ. ಅದ್ರ ಜೊತೆಗೆ ಕಾಲಭೈರೇಶ್ವರನಿಗೆ ಕೊಡೋದಕ್ಕಾಗೋದಿಲ್ಲ ಅಲ್ವಾ, ಅದು ಇಲ್ಲೇ ಪಾರ್ವತಿ ಅಮ್ಮನವ್ರದ್ದು ದೇವಸ್ಥಾನ ಇದೆ ಅಲ್ಲೇ, ಅದಕ್ಕೋಸ್ಕರ ಅವ್ರ ಹೆಸ್ರು ಹೇಳಿ ಅಲ್ಲಿ ಕೊಟ್ಟು ಬರೋಣ ಅಂತ ಬಂದೆ. ಅದ್ರ ಜೊತೆಗೆ ಇವತ್ತು ಹುಣ್ಣಿಮೆ ಇದ್ದಿದ್ದರಿಂದ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ರೆಡಿ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಎಲ್ಲ ಕಡೆಯೂ ಹುಣ್ಣಿಮೆ ಅಂತ ಅಂದರೆ ದೇವಸ್ಥಾನಗಳಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರಲ್ವ, ಹಾಗೆಯೇ ಇಲ್ಲೂ ಕೂಡ ಅದಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಇನ್ನು ನಾನೇನು ಅಲ್ಲಿವರೆಗೆ ಇರೋದಕ್ಕಾಗೋದಿಲ್ಲ ಅಂತ ಹೇಳಿ ಅದನ್ನು ಕೊಟ್ಟು ಸ್ವಲ್ಪ ಹೊತ್ತು ಹಾಗೆ ಕೂತು ಮಂಗಳಾರತಿ ತೊಗೊಂಡು ನಾವು ಕೂಡ ಬಂದ್ವಿ. ಸಾನು ಸ್ಟೇಷನರಿ ಶಾಪ್ಗೆ ಕರ್ಕೊಂಡು ಬಂದ್ಲು. ಕೆಲವೊಂದಷ್ಟು ಏನೇನೋ ತಗೊಳ್ಳೋದಿದ್ವು, ಅದಕ್ಕೋಸ್ಕರ ಅವಳು ಕರ್ಕೊಂಡು ಬಂದು ಏನೇನು ಬೇಕು ಅದನ್ನೆಲ್ಲ ಅದನ್ನು ತೊಗೊಂಡ್ಲು. ಇಲ್ಲಿ ಒಂದು ರೀತಿ ರೋಡ್ ಹೇಗಿದೆ ಅಂದರೆ ಸ್ಟ್ರೀಟ್ ಫುಡ್ಗಳೆಲ್ಲ ಸಿಗುತ್ತೆ, ಚೆನ್ನಾಗಿರುತ್ತೆ ಇಲ್ಲಿ ಓಡಾಡೋದಕ್ಕೆ. ಅದಕ್ಕೋಸ್ಕರ ನಾನು ಸಾನು ಇಬ್ಬರು ಸುತ್ತಾಡ್ಕೊಂಡು ಅಲ್ಲೇ ಕನುಷ್ನು ಜೊತೆಗೆ ಕರ್ಕೊಂಡು ಬಂದುಬಿಟ್ವಿ ಟ್ಯೂಷನ್ನ ಮುಗಿಸ್ಕೊಂಡು. ಅದಾದಮೇಲೆ ಬರ್ತಾ ಹಾಗೆ ಮಶ್ರೂಮ್ ತೊಗೊಂಡು ಬಂದಿದ್ವಿ. ಒಬ್ಬರು ಕಮೆಂಟ್ ಮಾಡಿದರು, ಅಕ್ಕ ಯಾವುದೇ ಸಾಸ್ ಇಲ್ಲದೇ ನನಗೆ ಫ್ರೈಡ್ ರೈಸ್ ಮಾಡೋದು ಹೇಳ್ಕೊಡಿ ಅಂತ ಹೇಳಿ. ಸೊ ಹಾಗಾಗಿ ಮಶ್ರೂಮ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ ಇವತ್ತು. ಯಾವುದೇ ಸಾಸ್ನು ಕೂಡ ಬಳಸ್ತಾ ಇಲ್ಲ. ಯೂಶ್ವಲಿ ಚೈನೀಸ್ ಫುಡ್ ಅಂದರೆ ಬಳಸಬೇಕಾಗತ್ತೆ, ನೀವು ಬೇಡ ಅಂದರೆ ಸ್ಕಿಪ್ ಮಾಡಿ, ಇಲ್ಲಾಂದರೆ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಇನ್ನು ಫಸ್ಟಿಗೆ ನಾನು ಇದಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿನ ಜಾರ್ಗೆ ಹಾಕ್ಕೊಂಡಿದ್ದೀನಿ, ಅರ್ಧ ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಜೊತೆಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಇದನ್ನು ನೀರು ಹಾಕ್ಕೊಂಡು ನುಣ್ಣದಾಗಿ ರುಬ್ಕೊಳ್ತಾ ಇದ್ದೀನಿ. ಇದು ಇವಾಗ ಗ್ರೈಂಡ್ ಆಗಿದ್ದಾದ ನಂತರ ಬಾಣಲಿಗೆ ನಾನು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅರ್ಧ ಈರುಳ್ಳಿ ನಾನು ರುಬ್ಬೋದಕ್ಕೆ ಹಾಕಿದೆ, ಇನ್ನು ಅರ್ಧ ಈರುಳ್ಳಿ ಏನು ಇಟ್ಕೊಂಡಿದ್ದೆ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆದಷ್ಟು ಫ್ರೈಡ್ ರೈಸ್ ಮಾಡ್ಬೇಕಾದ್ರೆ ಯಾವಾಗಲೂ ಹೈ ಫ್ಲೇಮ್ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಲೋ ಫ್ಲೇಮ್ ಹಾಕ್ಕೊಂಡ್ರೆ ಅಂದರೆ ಇಟ್ಕೊಂಡು ಫ್ರೈ ಮಾಡಿದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಅದಾದ ನಂತರ ನಾನು ಕಟ್ ಮಾಡಿಟ್ಟಿರೋ ಅಂಥ ಅರ್ಧ ಕ್ಯಾಪ್ಸಿಕಮ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಹೊತ್ತು ಫ್ರೈ ಆಗ್ತಿದ್ದಾಗೆ ಮಶ್ರೂಮ್ನು ಕೂಡ ಫ್ರೈ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಇದೇ ಟೈಮ್ನಲ್ಲಿ ನಾನು ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ನಾವು ಮಶ್ರೂಮ್ನ ವಾಶ್ ಮಾಡೋದಕ್ಕೆ ಅಂತ ನೀರಿಗೆ ಹಾಕಿದಾಗ ತುಂಬ ನೀರನ್ನ ಹೀರಿ ಇಟ್ಕೊಂಡಿರುತ್ತೆ, ಅದು ಪೂರ್ತಿ ಹೋಗೋವರೆಗೂ ಹೈ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ನಾನು ಫ್ರೋಝನ್ ಬಟಾಣಿ ಜೊತೆಗೆ ಏನಿದು ನೆನಪೇ ಬರ್ತಾಯಿಲ್ಲ, ಸ್ವೀಟ್ ಕಾರ್ನ್ ಇದನ್ನು ಕೂಡ ಬೇಯಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಇದನ್ನು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದರಲ್ಲಿರೋ ನೀರು ಪೂರ್ತಿಯಾಗಿ ಹೋಗೋವರೆಗೂ ನಾನು ಫ್ರೈ ಮಾಡ್ಕೊತೀನಿ. ಅದಾದ ನಂತರ ನಾವು ರುಬ್ಬಿಟ್ಕೊಂಡಿದ್ದ ಮಸಾಲೆ ಏನಿತ್ತು ಅದನ್ನು ಕೂಡ ಹಾಕಿ ಅದರ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತೀನಿ. ಇದ್ರ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಅಂದರೆ ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇದು ಆಪ್ಷನಲ್, ಅಂದರೆ ನಿಮ್ಗೆ ಆಪ್ಷನಲ್ ಏನಂದರೆ ಇದಕ್ಕೆ ಈ ಟೈಮಲ್ಲಿ ಸೋಯಾ ಸಾಸು ಹಾಗೆಯೇ ವಿನಿಗರ್ ಇದನ್ನು ಕೂಡ ಆ್ಯಡ್ ಮಾಡಿಕೊಂಡ್ರೆ ಪಕ್ಕ ಫ್ರೈಡ್ ರೈಸ್ ಥರ ಇರುತ್ತೆ. ನಿಮಗೆ ಸಾಸ್ ಬೇಡ ಅಂದರೆ ಇದನ್ನು ಸ್ಕಿಪ್ ಮಾಡಿ ಮಾಡ್ಕೊಳ್ಳಿ. ಇನ್ನು ಅದಾದ ನಂತರ ನಾನು ಅದನ್ನು ಫ್ರೈ ಮಾಡಿದಾದ ನಂತರ ರೈಸ್ ಮಾಡಿಟ್ಟಿರೋ ರೈಸ್ ಉದುರುದ್ರಾಗಿ ಮಾಡಿಟ್ಕೊಂಡಿರಬೇಕು. ಸ್ವಲ್ಪ ಆರಿದರೆ ರೈಸ್ ಚೆನ್ನಾಗಿರುತ್ತೆ. ಅದನ್ನು ಹಾಕ್ಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಫ್ರೈಡ್ ರೈಸ್ನ ಮಾಡ್ಕೊಳ್ಳಿ. ನಾನು ತರಕಾರಿಗೂ ಕೂಡ ಮುಂಚೆ ಸಾಲ್ಟ್ ಹಾಕ್ಕೊಂಡಿದ್ದೆ, ಅದಾದಮೇಲೆ ಅನ್ನಕ್ಕೆ ಬೇಕಾದಷ್ಟು ಇವಾಗ ಹಾಕ್ಕೊಂಡಿದ್ದೀನಿ.
ಅವಳಿಗೆ ಕಥೆ ಹೇಳಬೇಕು ಅಂತ ಹೇಳ್ಬೇಡ.
ಕಚ್ಚರ.
ನಮ್ಮ ಕನುಷಿ ಡ್ರಾಯಿಂಗ್ ಬರ್ಕೊಂಡು ಬಂದ್ಬಿಟ್ಟವಳೆ.
ಏನು?
ನಮ್ಮ ಕನುಷಿ ಡ್ರಾಯಿಂಗ್ ಕೊಡ ಇಲ್ಲಿ ತೋರಿಸ್ತೀನಿ, ಇಲ್ಲಿ ಹತ್ರದಿಂದ ತೋರಿಸ್ಬೇಕು.
ಏನು? ಕೊಡು
ಕಾಣಿಸ್ತಾ ಸನ?
ಅಯ್ಯೋ ಯಾ.
ಕುಕಿ.
ಆ ವಿಡಿಯೋ ಹಾಕೊಳ್ಳೋದು ಯೂಟ್ಯೂಬಲ್ಲಿ ಹಾಕೊಂಡು ನೋಡ್ಕೊಂಡು ಡ್ರಾಯಿಂಗ್ ಮಾಡೋದು ಈ ಥರ ಹುಚ್ಚಿಡ್ದ್ಬಿಟ್ಟೈತೆ ನಮ್ಮ ಕನುಷಿಗತ್ತು.
ಚೆನ್ನಾಗಿದೆ. ಅಯ್ಯೋ, ತೋರ್ಸ್ಬಿಡ. ಅಯ್ಯೋ,
<laughs>
ಗೋಜು ಈ ಗೋಜಲ್ಲ.
ತಂದಿರೋ ಕಣೆ.
ಸರಿಯಾಗಿ ತೋರಿಸ್ತಾನೆ ಇಲ್ಲ ಅಲ್ಲಿ.
ಇಷ್ಟೊಂದು
ಕೈ ತೊಳ್ಕೊಂಬ, ಕೈ ತೊ
ಇದು ನನ್ನ ಡ್ರಾಯಿಂಗ್ I, ಇದು ನನ್ನ ಡ್ರಾಯಿಂಗ್.
ಹೋಗ್ ಕೈ ತೊಳ್ಕೊಬ.
ಇವಳು ಎಲ್ಲರ ಹತ್ರನೂ ಅವಳು ಮಾಡಿದಂತ ಹಿಡ್ಕೊಬಿಟ್ಟವಳೆ. ಇದೇ ಸಂಸಾರ.
ಕಾಣಿಸ್ತಾ ಇಲ್ಲ ನೀಟಾಗಿ. ಸರಿ ಆಯ್ತು, ತಿಂದು ಈಗ ಫ್ರೈಡ್ ರೈಸ್ ಟೇಸ್ಟ್ ಹೇಳ.
ಏನಕ್ಕೆ ಹೇಳ್ದೆ? ನನ್ನ ಸ್ಕೂಲಲ್ಲಿ ನಾನು ಸುಮ್ಮನೆ ನಾನು ತೋರ್ತೀನಿ ಅಂತ ಹೇಳೋದಂದ್ರೆ ಸ್ಕೂಲಲ್ಲಿ ಯಾರಾದ್ರೂ ಮಾಡಿದ್ರೆ ಇವಾಗ ಸುಳ್ಳು ಅಂತಾರೆ.
ಸ್ಕೂಲ ಸ್ಕೂಲಲ್ಲಿ ಯಾರು ತಗೊಂಡೋಗಿ ತೋರಿಸಿದೆ?
ಇಲ್ಲ, ನಾನು ತೋರಿಸ್ತೀನಿ ಇವತ್ತು.
ಆಯ್ತು ಬಾ ತಿನ್ನು. ಏ ಕೈ ತೊಳಿ, ಹೋಗ್ ಕೈ ತೊಳ್ಕೊಬಾ.
ಇಲ್ಲ ಇಲ್ಲ,
ಕೈ ತೊ ಕನುಶ್ರೀ ಬೇಡ, ಪೆನ್ಸಿಲ್ ಎರೇಸರ್ ಎಲ್ಲ ಮುಟ್ತಿದ್ಯಾ, ಹೋಗು.
ನೋ ನೋ ನೋ. ಏನಾಗುತ್ತೆ?
ಅದು ಗಲೀಜು, ಹೋಗು. ಕೆಮಿಕಲ್ ಹಾಕಿರ್ತಾರೆ ಅದ್ರಲ್ಲಿ, ಹೋಗು ಹೋಗೆ. ಹೆಂಗೈತೆ ಸನ? ಸನ ಹೆಂಗೈತೆ ಟೇಸ್ಟು? ಹೆಂಗೆ ಚೆನ್ನಾಗೈತಾ?
ಚೆನ್ನಾಗಿದೆ.
ಸ್ವಲ್ಪ ವಿನಿಗರ್ ಹಾಕಿದ್ರು ಇನ್ನೊಂದು ಫ್ಲೇವರ್ ಅದು. ಯಾವುದೇ ಥರದ ಸಾಸು ಇಲ್ಲ. ಹಾಗೆ
ಕಥೆವಾಗೈತಾ ಹೇಳು.
ಏನು
ನನಗೆ
ತಿಂದು ಫ್ರೈಡ್ ರೈಸ್ ಹೇಳು ಹೆಂಗೈತೆ?
ನೀನು ಮಾಡಿ ಟೇಸ್ಟ್ ಮಾಡಿ.
ಹಾಂ ನಾನೇ ತಿನ್ಸ ಬಾ.
ನೀನು ತಿನ್ಸಿ.
ಮತ್ತೆ ಯಾಕೆ ಕೈ ತೊಳೆಯಕ್ಕೆ ಹೋಗಿದ್ದೆ ನಾನು ತಿನ್ಸೋದಾದ್ಮೇಲೆ?
ನಾನು
ನೀನು ನಾನೇ ತಿಂತೀನಿ ಅಂದ್ಕೊಂಡು ಹೋಗಿದ್ದಲ್ಲ. ಹೆಂಗೈತಾಯ್ತು?
ಮಶ್ರೂಮ್ ಅಲ್ಲ,
ಹೆಂಗೈತಾಯ್ತು?
ಗುಳ್ಳೆ ಆಗ್ಬಿಟ್ಟು ತಿನ್ನಂಗೆ ಇದೆಯಲ್ಲ,
ಅಯ್ಯೋ, ಏನಾಯ್ತು ನಿಂಗೆ? ಯಾವ ಹೇಳ್ದೆ ನಿನ್ಗೊಳ್ಳೆಗ ಅದಕ್ಕೆ ಏನು ಸಂಬಂಧ?
ಚೂವೇ ಮಾಡೋಕ್ಕಾಗಲ್ಲ.
ನಾನು ಫ್ರೈಡ್ ರೈಸ್ ಹೆಂಗೈತೆ ಅಂತ ಕೇಳ್ತಾ ಇದ್ದೀನಿ.
Not my problem. This is not my problem.
ಚೆನ್ನಾಗೈತೆ ಅಲ್ವಾ? ಗುಳ್ಳೆ ಜಾಸ್ತಿ ಚಾಕ್ಲೇಟ್ ಎಲ್ಲ ತಿನ್ನೋದು ಕಮ್ಮಿ ಮಾಡು, ಸರಿ ಹೋಗುತ್ತದು.
ಎಲ್ಲಿ ಚಾಕ್ಲೇಟ್ ತಿಂದೆ ಇವತ್ತು? ಬರೀ ಪಾಪ್ಕಾರ್ನು ಆ ಸ್ವೀಟ್ ಮಾಡಿದ್ದು.
ಓ, ಹೆವಿ ಕಡಿಮೆ ತಿಂದ್ಬಿಡು ಕಣವ ಇವತ್ತು. ಶುಗರ ಎಷ್ಟು ಕಡಿಮೆ ತಿಂದಳು ಅಂದರೆ
ಇದು ಯಾವುದೋ ಚಾಕ್ಲೇಟ್ ತಿಂತಿದ್ದಲ್ಲೇ, ಕಿಟ್ ಕ್ಯಾಟು
ಅದು ಯಾಕೆ ಇಟ್ಕೊಂಡು
ಮಂಜು
ಮಂಚದು.
ಮಂಚು
ಪಾಪ್ಕಾರ್ನ್ ಇದ್ದಿರಲಿಲ್ಲ.
ಟೇಸ್ಟ್ ಮಾತ್ರ ಚೆನ್ನಾಗೈತೆ.
ಮಮ್ಮಿ ನಂಗೆ ಮಶ್ರೂಮ್ ಕೂಡ.
ನಂದು ಪ್ಲೇಟೇ ಕಾಣಿಸ್ತಾ ಇಲ್ಲ ಅಲ್ಲಿ. ಟೇಸ್ಟ್ ಮಾತ್ರ ಸಖತ್ತಾಗೈತೆ. ಟ್ರೈ ಮಾಡಿ ಒಂದ್ಸರಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹ್ಞೂ ಓವರ್ ಆ್ಯಕ್ಟಿಂಗ್ ಮಾಡಬೇಡ, ಕ್ಯಾಮ್ರಾ ಆಫ್ ಮಾಡಿಬಿಟ್ಟು ಹೊಡಿತೀನಿ ನಾನು ಅಂತಳು.
ಅಂಜಲ್ ಅಮ್ಮ ಯಾಕೆ ತಿನ್ಬೇಕು?
ಇನ್ನು ಕನುಷಿ ತುಂಬ ಓವರ್ ಆ್ಯಕ್ಟಿಂಗ್ ಆಡ್ತಾಯಿದ್ಲು ತಿನ್ನೋದಕ್ಕೆ, ಅದಕ್ಕೋಸ್ಕರ ಕ್ಯಾಮ್ರಾ ಆಫ್ ಮಾಡಿ ಹೊಡಿತೀನಿ ಅಂತ ಹೇಳಿದೆ. ಅಂದರೆ ಅವಳು ಕ್ಯಾಮ್ರಾ ಆನ್ ಆಗಿದ್ದಾಗ ನಮ್ಮಮ್ಮ ಹೊಡಿಯಲ್ಲ ಅಂದ್ಬಿಟ್ಟು ಬೇಕಾದಷ್ಟು ಕೋತಿ ಆಟಗಳನ್ನ ಮಾಡ್ತಿರ್ತಾಳೆ ಅವಾಗವಾಗ. ಅದೆಲ್ಲದನ್ನು ಕೂಡ ಅಪ್ಲೋಡ್ ಮಾಡಿಲ್ಲ ನಾನು, ಕೆಲವೊಂದು ಎಡಿಟ್ ಮಾಡ್ಬೇಕಾದ್ರೆ ತೆಗ್ದಿರ್ತೀನಿ. ಅದಕ್ಕೋಸ್ಕರ ಹೇಳಿದ್ದು ಕ್ಯಾಮ್ರಾ ಆಫ್ ಮಾಡಿಬಿಟ್ಟು ಹೊಡಿತೀನಿ ಅಂತ ಹೇಳಿಬಿಟ್ಟು. ಅಂದರೆ ನಾನೇನು ಹೊಡೆಯೋದೇ ಇಲ್ಲ, ನಾನು ಹಾಗೆ ಹೀಗೆ ಅನ್ನೋದೇನಿಲ್ಲ, ನಾನು ಕೊಡ್ತೀನಿ. ಸಿಟ್ಟು ಬಂದಾಗ ತಪ್ಪು ಮಾಡಿದಾಗ ಹೊಡೆದೇ ಹೊಡಿತೀನಿ. ಬಟ್ ಒಂದಷ್ಟು ವಾರ್ನಿಂಗ್ಗಳು ಮುಂಚೆ ಬರ್ತಾ ಇರುತ್ತಲ್ವ, ಬೀಳುತ್ತೆ ಈಗ ಒದೆ ಬೀಳುತ್ತೆ, ಹಂಗೆ ಮಾಡಿದ್ರೆ ಏಟು ಹಿಂಗೆ ಮಾಡಿದ್ರೆ ಏಟು ಅಂಥೇಳಿ ಹಂಗೆ ನಾನು ಕೂಡ ಅಂದೆ ಅಷ್ಟೇ.
ಇನ್ನು ಕನಿಷ್ನು ಕೂಡ ಟಿ ವಿ ಮುಂದೆ ಹೋಗೋದು, ಡ್ಯಾನ್ಸ್ ಮಾಡೋದು, ಹಾಗೆಯೇ ಬಂದು ಬಾಯಿಗೆ ಹಾಕ್ಸ್ಕೊಂಡು ಹೋಗಿ ಮತ್ತೆ ಅದೇ ಕೆಲಸ ಮಾಡ್ಕೊಂಡು ತಿನ್ಸ್ಕೊತಾ ಇದ್ಲು. ಅವಳು ತಿನ್ನೋದಕ್ಕೆ ಇಷ್ಟಪಡ್ದೇನೆ, ಅಂದರೆ ಅವಳಿಗೆ ಮಶ್ರೂಮ್ ಅಷ್ಟು ಇಷ್ಟ ಆಗಲ್ಲ, ಮಶ್ರೂಮ್ನ ತೆಗೆದು ತಿನ್ನಿಸ್ಬೇಕು, ಅದಕ್ಕೋಸ್ಕರ ತಿನ್ನಿಸು ಅಂತ ಹೇಳಿದ್ಲು. ನಾನು ತಿನ್ನಿಸ್ತಾ ಇದ್ದೆ. ಇನ್ನು ಸಾನು ನಾನು ಇಬ್ಬರು ಕೂಡ ಕೂತ್ಕೊಂಡು ಹಾಗೆ ಮಾತಾಡ್ತಾ ತಿಂತಾಯಿದ್ವಿ. ಇನ್ನು ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ಟ್ರೈ ಮಾಡಿ. ನೀವು ಬೇಕಿದ್ರೆ ಸಾಸ್ನ ಯೂಸ್ ಮಾಡ್ಬೋದು, vinegar, soya sauce, green chilli ಸಾಸ್ನ use ಮಾಡ್ಕೊಂಡು ಬೇಕಿದ್ರು ಮಾಡ್ಬೋದು. ಇಲ್ಲ ಅಂದರೆ ಸ್ಕಿಪ್ ಮಾಡಿ ಈ ರೀತಿ ಮಾಡಿದ್ರು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಟೇಸ್ಟ್ ಚೆನ್ನಾಗಿತ್ತು. ನಾನು ಯಾವುದೇ ಸಾಸ್ನ ಯೂಸ್ ಮಾಡಿಲ್ಲ ಅಂದರೂ ಕೂಡ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.